ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ಬನ್ನಿ, ಸ್ವಾಗತ ಸುಸ್ವಾಗತ. ನೋಡ್ರಿ, ಈಗ ನಾವೊಂದು ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ರೆಸಿಪಿ ಮಾಡ್ತೀನಿ. ಅದು ಯಾವುದಂದ್ರೆ ಕಡ್ಲಿ ಉಸುಳಿ. ಇದು ಆರೋಗ್ಯಕರವಾದ ಇದು ರೀ ರೆಸಿಪಿ. ಇದು ಭಾಳ ಚಲೋ ರೀ. ಕಡ್ಲಿ, ಮಡಕೆ ಕಾಳು, ಹೆಸರು ಕಾಳು ಮತ್ತು ಇವು ಏನು ಇವೆಲ್ಲ ತಿನ್ಬೇಕು ರೀ. ತಿನ್ನೋದ್ರಿಂದ ಶರೀರದಲ್ಲಿ ಶಕ್ತಿ ಹೆಚ್ಚಾಕತ್ರಿ. ಅದಕ್ಕೆ ನಮ್ಮ ಉತ್ತರ ಕರ್ನಾಟಕದಾಗ ಏನು ಮಾಡ್ತಾರೆ ರೀ, ಇವ್ರೆಲ್ಲ ಉಸುಳಿ ಮಾಡ್ತಾರೆ, ದಿನ ನಿತ್ಯ ಪಲ್ಯಕ್ಕೆ ಉಪಯೋಗ ಮಾಡ್ತಿರ್ತಾರೆ ರೀ. ನೀವು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೋಡಿರಿ, ಕಡ್ಲಿ ಒಂದು ಬೌಲ್ ನೆನೆ ಹಾಕಿಟ್ಟಿನಿ ರೀ ನಿನ್ನಿನ ದಿವಸ. ಈಗ ಮುಂಜಾನೆ ಏನು ಮಾಡೀನಿ, ಈಗ ಎಷ್ಟು ಚೆನ್ನಾಗಿ 2-3 ಸಲ ತೊಳೆದೀನಿ ರೀ. ತೊಳೆದು ಏನು ಮಾಡ್ತಿದ್ದನ್ನು ಕುಕ್ಕರ್ಗೆ ಹಚ್ಕೋತೀನಿ ರೀ. ಹಂಗಾನು ಮಾಡ್ಬೋದು ರೀ. ಕುಕ್ಕರ್ಗೆ ಹಚ್ಚೋದ್ರಿಂದ ಸ್ವಲ್ಪ ಮೆತ್ತಗೆ ಆಕ್ಕವ್ರಿ. ಮತ್ತು ಹಂಗೆ ಮಾಡ್ರಿ ಏನಾಗತ್ತೆ ರೀ, ಸ್ವಲ್ಪ ಬಿರ್ಸು ಅನಿಸ್ತಾವ, ಹೊಟ್ಟೆಗೆ ಸ್ವಲ್ಪ ಇದಾಕತಿ. ಅದಕ್ಕೆ ಏನೈತಿ, ನಾವು ಏನೈತಿ ಇದನ್ನು ಸ್ವಲ್ಪ ಕುಕ್ಕರ್ಗೆ ಹಚ್ಕೋತೀನಿ ರೀ. ಸ್ವಲ್ಪ ನೀರು ಹಾಕ್ತೀನಿ ರೀ. ನೀರು ಹಾಕಿ ಒಂದು 3-4 ಇದು ಸೀಟಿ ಹೊಡ್ಸ್ಕೊತೀನಿ ರೀ. ನೋಡಿರಿ ಸ್ನೇಹಿತರೆ, ಈಗ ಕುಕ್ಕರ್ಗೆ ಹಚ್ಚಿದ್ದೀನಿ. ಕುಕ್ಕರ್ ಓಪನ್ ಮಾಡ್ತೀನಿ ನೋಡಿರಿ. ಈ ರೀತಿ ಕುದ್ದದ, ಸ್ವಲ್ಪ ಮೆತ್ತಗೆ ಇದೆ. ಯಾಕೆ ಕುಕ್ಕರ್ ಕಚ್ಚ ಮೆತ್ತಗೆ ಉಸುಳು ಎತ್ತಬೇಕು ರೀ. ನಮ್ಮ ಹೊಟ್ಟೆಗೆ ಏನಾಕತ್ತಿ, ಸ್ವಲ್ಪ ಕೆಲವು ಬಿರ್ಸಾದ್ರಿಂದ ಆಗಿ ಬರೋದಿಲ್ಲತ್ತೆ. ನಾವೇನು ಮಾಡ್ತೀವಿ, 3 ಸೀಟಿ ಹೊಡ್ಸೀನಿ ರೀ. ಇದನ್ನು ಒಂದು ಬೌಲಿಗೆ ತೊಕ್ಕೋತೀನಿ ರೀ. ನೋಡಿರಿ ಸ್ನೇಹಿತರೆ, ಈಗ ಕಡಲೆ ಉಸ್ಲಿ ಮಾಡೋಕೆ ಎಣ್ಣೆ ಹಾಕೋತೀನಿ ನೋಡಿರಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ಟೇಸ್ಟ್ ಚಲೋ ಬರುತ್ತೆ ರೀ. ಅದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿರ್ತೀನಿ ರೀ. ನೋಡಿರಿ, ಎಣ್ಣೆ ಕಾದತ್ತಿ, ಸಾಸಿವೆ ಹಾಕೋತೀನಿ ಸ್ವಲ್ಪ. ಆಮೇಲೆ ಸಾಸಿವೆ ಚಟ್ಪಟ ಅಂತು ಸ್ವಲ್ಪ ಜೀರಿಗೆ ಹಾಕ್ತೀನಿ ರೀ. ಈಗೇನು ಮಾಡ್ತೀನಿ ರೀ, ಈಗ ಸ್ವಲ್ಪ ಬೆಳ್ಳುಳ್ಳಿ ಹಂಗೆ ನಾನು ಹೆಸರಲ್ಲಿ ಇಟ್ಟೀನಿ ರೀ, ಜಜ್ಜಿಲ್ಲ, ಅವೊಂದಿಷ್ಟು ಬೆಳ್ಳುಳ್ಳಿ ಹಾಕೋತೀನಿ ರೀ. ನೋಡಿ, ಉಳ್ಳಿಗಡ್ಡಿ ಸ್ವಲ್ಪ ಹೆಚ್ಚಿಟ್ಟೀನಿ ರೀ. ಉಳ್ಳಿಗಡ್ಡಿ ಒಂದು ಗಡ್ಡೆ ಹಾಕ್ತೀನಿ ರೀ. ಒಲೆ ಸಣ್ಣ ಮಾಡ್ಕೊಂಡೀನಿ ರೀ, ಒತ್ತಬಾರ್ದು ಅಂತ. ನೋಡಿರಿ, ಈಗ ಉಳ್ಳಿಗಡ್ಡೆ ಕೆಂಪಾಗಬೇಕು. ಸ್ನೇಹಿತರೆ, ನಾವು ಉಸುಳಿ ತಿನ್ನೋದ್ರಿಂದ ಇದೊಂದು ಶಕ್ತಿದಾಯಕ, ಇದು ನಮಗೆ ಎನರ್ಜಿ ಕೊಡ್ತೈತಿ. ಕಡಲೆ ಉಸುಳಿ ಮತ್ತು ಮಡಿಕೆ ಕಾಳು ಉಸುಳಿ, ಹೆಸರಿನ ಉಸುಳಿ. ಮತ್ತು ನಾವು ದಿನನಿತ್ಯ ಮುಂಜಾನೆ ಎದ್ದ ಕೂಡಲೇ ಖಾಲಿ ಹೊಟ್ಟೆ ಇದ್ದಾಗ ನಾವೇನು ಮಾಡ್ಬೇಕು ರೀ, ಸ್ವಲ್ಪ ಮಡಿಕೆ ಕಾಳು, ಆಮೇಲೆ ಹೆಸರು ಕಾಳು, ಆಮೇಲೆ ಕಡಲೆಕಾಳು ಇವು ರಾತ್ರಿ ನೆನೆ ಇಟ್ಟು ಒಂದು ಮುಷ್ಟಿಗೆ ಅಷ್ಟು ಶೇಂಗಾ ಬೀಜ ಇವೆಲ್ಲ ನೆನೆ ಇಟ್ಟು ಒಂದು ಮುಷ್ಟಿಗೆ ನೆನೆ ಇಟ್ಟು ಬೆಳಗ್ಗೆ ಮುಂಜಾನೆ ತಿನ್ಬೇಕು ರೀ. ತಿನ್ನೋದ್ರಿಂದ ಏನಾಕತ್ರಿ, ನಮ್ಮಲ್ಲಿ ಶಕ್ತಿ ಬರ್ತೈತೆ ರೀ. ಮತ್ತು ಕೈಕಾಲಲ್ಲಿ ಶಕ್ತಿ ಬರ್ತೈತಿ, ಆಮೇಲೆ ಒಂಥರ ಎನರ್ಜಿ ಬರ್ತೈತಿ. ಇದು ಶಕ್ತಿದಾಯಕ ಪೌಷ್ಟಿಕ ಆಹಾರ ಆಕತ್ರಿ. ನಾವು ದಿನ ಚಹಾ ಕುಡಿಕಿಂತ ಪೂರ್ವದಾಗ ಇದನ್ನು ತಿನ್ಬೇಕು ರೀ. ಇವೆಲ್ಲ ಯಾವ ದ್ವಿದಳದ ಧಾನ್ಯಗಳು ಯಾವುದವು ಎಲ್ಲವೂ ನೆನೆ ಹಾಕಿ ತಿನ್ನೋದ್ರಿಂದ ನಮ್ಗೆ ಶಕ್ತಿ ಬರ್ತದೆ ನೋಡಿರಿ. ಈಗ ಏನಾಗೈತಿ ಅಂದ್ರೆ ಸ್ವಲ್ಪ ಕರಿಬೇವು ಹಾಕ್ತೀನಿ ರೀ. ಸ್ವಲ್ಪ ಕರಿಬೇವು ಹಾಕ್ತೀನಿ ರೀ.
ಆಮೇಲೆ ಸ್ವಲ್ಪ ಏನು ಮಾಡ್ತೀನಿ, ಟೊಮೆಟೊ ಸ್ವಲ್ಪ ಹೆಚ್ಚಿಟ್ಟೀನಿ ರೀ, ಟೊಮೆಟೊ ಹಾಕ್ಕೋತೀನಿ ರೀ. ಇದು ಚೆನ್ನಾಗಿ ಟೊಮೆಟೊ ಫ್ರೈ ಆಗ್ಬೇಕು ರೀ. ಮತ್ತು ಇನ್ನೊಂದು ಕಡಲೆ ಉಸುಳಿ ಅಥವಾ ಮಡಿಕೆ ಕಾಳು ಉಸುಳಿಗೆ ಯಾವುದಕ್ಕಾದ್ರೂ ಸ್ವಲ್ಪ ನಾವು ಟೊಮೆಟೊಕ್ಕಿಂತ ಹುಣಸೆ ಹಣ್ಣನ್ನು ಉಪಯೋಗ ಮಾಡಿದ್ರೆ ಭಾಳ ಚಲೋ ಆಕತಿ. ನಮ್ಗೆ ಹುಣಸೆ ಹಣ್ಣು ಹುಳಿ ಹೆಚ್ಚಾಗಿ ಬರೋದಿಲ್ಲ ಅಂತ ನಾನು ಟೊಮೆಟೊ ಉಪಯೋಗ ಮಾಡೀನಿ ರೀ. ಈಗ ಟೊಮೆಟೊ ಏನು ಚೆನ್ನಾಗಿ ಫ್ರೈ ಆಗ್ಬೇಕು, ಅದು ರಸ ಬಿಡ್ಬೇಕು ರೀ. ಆ ರೀತಿಯಾಗಿ ನಾನು ಸ್ವಲ್ಪ ಇದನ್ನು ಬೇಯಿಸ್ತೇನೆ ರೀ. ಸ್ವಲ್ಪ ಒಲೆ ಹೈ ಇಟ್ಟೀನಿ ರೀ. ಅದಕ್ಕೆ ನಮ್ಮ ಜೀವನದಲ್ಲಿ ಶಕ್ತಿ ಬರ್ಬೇಕಾದ್ರೆ ನಾವು ಭಾರಿ ಇದಾಗಿ ಉಳಿಬೇಕಂದ್ರೆ ನಾವು ದ್ವಿದಳದ ಧಾನ್ಯಗಳನ್ನು ಶೇಂಗಾ, ಹೆಸರು ಮತ್ತು ಮಡಿಕೆ ಕಾಳು ಇವೆಲ್ಲಗಳನ್ನು ಮತ್ತು ತೊಗರಿ ಬೇಳೆ ಅಂತಾರೆ ತೊಗರಿ ಇವೇದಾವ್ರಿ ನಾವು ರಾತ್ರಿ ನೆನೆ ಇಟ್ಟು ದಿನ ಒಂದು ಮುಷ್ಟಿಗೆ ಸಾವಕಾಸಾಗಿ ಒಂದೊಂದು ಕಾಳು ತಿನ್ನಬೇಕು. ಪಚಿನ ಆಗುವ ಹಾಗೆ ಅಬಡ ಜಬಡ ತಿನ್ನಬಾರ್ದು. ಅಪಚಿನ ಆತಂದ್ರೆ ಹೊಟ್ಟೆ ಬರ್ತತೆ. ಅದಕ್ಕೆ ದಿನನಿತ್ಯ ನೀವು ತಿಂದ್ರಂದ್ರೆ ನಿಮ್ಗೆ ಇದು ಒಂದು ಶಕ್ತಿ ಬರ್ತದೆ ನೋಡಿರಿ. ಈಗ ನೋಡಿರಿ, ಈಗ ಬೇಯಕತ್ತೈತಿ. ಸ್ವಲ್ಪ ಹಿಂಗಿನ ಪೌಡ್ರ್ ಹಾಕ್ತೀನಿ ರೀ. ಇವು ನಾವು ಇವು ನೋಡಿರಿ, ನೀವು ಬ್ರೇಕ್ಫಾಸ್ಟ್ ಅಂತ ನೀವು ಉಪಯೋಗ ಮಾಡ್ಬೋದು. ಮುಂಜಾನೆ ಎದ್ದ ನಮ್ಮಲ್ಲಿ ಕೆಲವು ಜನ ಏನು ಮಾಡ್ತಾರೆ, ಹಳ್ಳಿ ಒಳಗೆ ಆತು ಇದಾತು, ಇದನ್ನು ಕಡಲೆ ಉಸುಳಿ, ಮಡಿಕೆ ಕಾಳು ಉಸುಳಿ ಮಾಡಿ ಅದು ಮ್ಯಾಲೆ ಮಂಡಕ್ಕಿ ಚುರುಮುರಿ ಹಾಕ್ಕೊಂಡು ತಿಂತಾರೆ ರೀ. ಅದೊಂಥರ ಟೇಸ್ಟೇ ಬೇರೆ ರೀ. ಮತ್ತು ತಿಂದು ಚಹಾ ಕುಡಿತಾರೆ ರೀ. ಚಹಾ ಕುಡಿಯುವಾಗ ಚಹಾ ಜೊತೆಗೆ ಇದೊಂದು ಬ್ರೇಕ್ಫಾಸ್ಟ್ ಅಂತ ಮಾಡ್ಕೊಂಡು ತಿನ್ಬೋದು ರೀ. ಮತ್ತು ಇದು ಚಪಾತಿ, ರೊಟ್ಟಿ ಮತ್ತು ಇವಕ್ಕೂ ಭಾಳ ಕಾಂಬಿನೇಷನ್ ರೀ. ಈಗ ನೋಡಿರಿ, ಕಡ್ಲೆ ನಾನು ಅದು ಬೇಯಿಸಿಟ್ಟಿನೆಲ್ಲ ರಾತ್ರಿ ನೆನೆ ಇಟ್ಟಿದ್ದೆ, ಮುಂಜಾನೆ ತೊಳೆದು ಅದು ಕುಕ್ಕರ್ಗೆ ಹಾಕಿ ಬೇಯಿಸಿಟ್ಟಿನಿ. 3 ಸೀಟಿ ಹೊಡ್ಸೀನಿ ರೀ, ಅದನ್ನ ಹಾಕ್ತೇನೆ ರೀ. ನೋಡಿರಿ, ಮತ್ತು ಚೆನ್ನಾಗಿ ಮತ್ತೆ ಬೇಯ್ತದೆ, ಬೇಯಿಸ್ತೀನಿ ರೀ. ಮತ್ತು ಇದನ್ನೇನು ರೀ ಸಾವಕಾಶವಾಗಿ ಸ್ವಲ್ಪ ಸ್ವಲ್ಪ ತಿನ್ನಬೇಕು. ಇದ್ರ ಮೇಲೆ ಏನಂದ್ರೆ ಆ ಚುರುಮುರಿ ಮಂಡಕ್ಕಿ ಹಾಕ್ಕೊಂಡು ಪ್ಲೇಟ್ನಾಗ ತಿಂದ್ರಿ ಭಾರಿ ಟೇಸ್ಟ್ ಬರ್ತದೆ ರೀ. ಮತ್ತು ಇದರಲ್ಲಿ ಸ್ವಲ್ಪ ಶೇಂಗಾನು ಒಂದು ಶೇಂಗಾನು ಒಂದು ಮುಟ್ಟಿ ಶೇಂಗಾನು ಹಾಕೀನಿ ರೀ. ಶೇಂಗಾ ನೆನೆ ಹಾಕಿ ಅದನ್ನು ಕೂಡ ತಿನ್ಬೋದು. ನೀವು ದಿನನಿತ್ಯ ನೆನೆ ಹಾಕಿದ ಕಾಳುಗಳನ್ನು, ದ್ವಿದಳ ಧಾನ್ಯಗಳನ್ನು ಉಪಯೋಗ ಮಾಡಿದ್ದಾದ್ರೆ ನಿಮ್ಗೆ ಭಾಳ ಶಕ್ತಿ ಬರ್ತದೆ ರೀ. ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀನಿ ರೀ. ಸ್ವಲ್ಪ ಬೆಲ್ಲ ಹಾಕ್ತೀನಿ ರೀ. ಯಾಕಂದ್ರೆ ನಾನು ಟೊಮೆಟೊ ಉಪಯೋಗ ಮಾಡಿನಲ್ಲ, ಅದಕ್ಕೆ ಬೆಲ್ಲ ಹಾಕ್ತೀನಿ. ನೀವು ಹುಣಸೆ ಹಣ್ಣು ಹಾಕಿ ಮಾಡಿದ್ರಂತೂ ಭಾರಿ ಟೇಸ್ಟ್ ಬರ್ತದೆ ರೀ. ಸ್ನೇಹಿತರೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ನೋಡಿರಿ. ನಾವು ಉಪ್ಪು ನೋಡಿ ಹಾಕೋಬೇಕ್ರಿ. ಯಾವಾಗ ನಾವು ಅಡುಗೆ ಒಳಗೆ ಉಪ್ಪಿನ ಪ್ರಮಾಣವನ್ನು ಕಡಿಮೆ ತಿನ್ಬೇಕು ರೀ. ಉಪ್ಪು ಕಡಿಮೆ ತಿನ್ನೋದ್ರಿಂದ ನಮ್ಮ ಶರೀರ ಚಲೋ ಉಳಿತೈತೆ ರೀ. ಉಪ್ಪು ಹೆಚ್ಚು ತಿನ್ನಬಾರ್ದು ರೀ. ಈಗ ಸ್ವಲ್ಪ ಕೈ ಆಡಿಸ್ತೇನೆ ರೀ. ಉಪ್ಪಿನ ಅಂಶ ಕಡಿಮೆ ಇರ್ಬೇಕು ರೀ. ಅಂದ್ರೆ ಏನಾಗತ್ತೆ, ಅದಕ್ಕೆ ನಮ್ಮ ಶರೀರದಲ್ಲಿ ಆರೋಗ್ಯವಂತ ಉಳಿಯಾಕ ಸಾಧ್ಯ ಆಕತ್ತೆ ರೀ. ನಾವು ಉಪ್ಪು ಹೆಚ್ಚು ತಿನ್ನಬಾರ್ದು ರೀ.
ಈಗ ಸ್ವಲ್ಪ ಏನು ಮಾಡ್ತೇನೆ ರೀ, ರುಚಿಗೆ ತಕ್ಕಷ್ಟು ಮಸಾಲೆ ಖಾರ ಹಾಕ್ತೇನೆ ರೀ. ಏನು ನೋಡಿರಿ, ನಾವು ಮನೆಯಲ್ಲಿ ತಯಾರು ಮಾಡಿದಂಥ ಮಸಾಲೆ ಖಾರ ನಾವು ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೋಬೋದು. ಕೆಲವು ಮಂದಿ ಹೆಚ್ಚು ತಿಂತಾರೆ, ಹೆಚ್ಚಿಗೆ ಹಾಕ್ಕೋಬೋದು. ನಾವು ಕಡಿಮೆ ತಿಂದ್ರೆ ಕಡಿಮೆ ಹಾಕ್ಕೋಬೋದು. ನಿಮ್ಗೆ ರುಚಿ ಎಷ್ಟು ಬೇಕೋ ಅಷ್ಟು ಖಾರ ಹಾಕ್ಕೋಬೇಕ್ರಿ. ಏನು ಈಗ ನೋಡಿರಿ, ಇದು ಸ್ವಲ್ಪ ಬೇಯಾಕೆ ಬಿಡ್ತೀನಿ ರೀ. ಎಲ್ಲ ಹಾಕೀನಿ ರೀ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೇನೆ ರೀ ಮ್ಯಾಲೆ. ಸ್ವಲ್ಪ ಚೆನ್ನಾಗಿ ಬೇಯ್ಬೇಕು ರೀ. ಆಮೇಲೆ ಇವಾಗ ನೀರು ಬಸಿದಿಟ್ಟಿದ್ನಲ್ಲ, ಅದನ್ನೂ ಸ್ವಲ್ಪ ಇದಕ್ಕೆ ಮಿಕ್ಸ್ ಮಾಡ್ತೇನೆ ರೀ. ಇಲ್ಲಿ ನೋಡಿರಿ, ಈಗ ಕುಕ್ಕರ್ದಾಗ ಇದರಲ್ಲಿ ತಾಕತ್ತಿರ್ತದೆ ರೀ. ಈ ನೀರದಲ್ಲ ಇದರಲ್ಲಿ ಶಕ್ತಿ ಹೆಚ್ಚಿರ್ತದೆ. ಅದಕ್ಕೆ ಇದನ್ನು ನೀರು ಉಪಯೋಗ ಮಾಡ್ಕೋಬೇಕ್ರಿ ನಾವು. ನೋಡಿರಿ, ಈಗ ಹಾಕಿನೆಲ್ಲ ಚೆನ್ನಾಗಿ ಕುದಿಯಾಕೆ ಇಟ್ಬಿಡ್ತೀನಿ ರೀ. ಈಗ ಸ್ವಲ್ಪ ಮುಚ್ಚಿ ಇಡ್ತೀನಿ ರೀ. ಇನ್ನೂ ಸ್ವಲ್ಪ ಕುದಿಬೇಕು. ಕುದ್ದ ಬಳಿಕ ಟೇಸ್ಟ್ ಬರ್ತದೆ ರೀ. ನೋಡಿರಿ ಸ್ನೇಹಿತರೆ, ಕಡಲೆ ಉಸುಳಿ ರೆಡಿ ಆಗೈತಿ. ಈಗ ನಾನು ಸ್ವಲ್ಪ ರಸ ರಸ ಇಟ್ಟೀನಿ. ಏನು ರೀ, ಇದನ್ನು ಈಗ ಪೂರ್ತಿ ರೆಡಿ ಆಗೈತೆ ರೀ. ಈಗ ನಾ ಇದನ್ನು ಸರ್ವ್ ಮಾಡ್ತೀನಿ ರೀ. ನೋಡಿರಿ ಸ್ನೇಹಿತರೆ, ಕಡಲೆ ಉಸುಳಿ ರೆಡಿ ಆಗಿದೆ. ಸ್ವಲ್ಪ ರಸ ರಸ ಇಟ್ಟೀನಿ. ಯಾಕತ್ತಂದ್ರೆ ನಾವು ಚುನ್ಮುರಿ ಮೇಲೆ ಹಾಕೊಂಡು ತಿನ್ಬೇಕಂತೇಳಿ ರಸ ರಸ ಇಟ್ಟಿವಿ. ಇದೇ ಪ್ರಕಾರ ನೀವು ಮಡ್ಕೆ ಕಾಳದ್ದು ಮಾಡ್ಕೊಂಡು ತಿನ್ಬೋದು. ಈಗ ನೋಡಿರಿ, ಇದನ್ನು ನೋಡಿ ಶೇವ ಇಟ್ಟೀನಿ. ಆಮೇಲೆ ಮಂಡಕ್ಕಿ ಅಂದ್ರೆ ಚುನ್ಮುರಿ ಇಟ್ಟೀನಿ. ಇದನ್ನು ಯಾವ ರೀತಿ ತಿನ್ನಬೇಕು ನಮ್ಮ ಉತ್ತರ ಕರ್ನಾಟಕದಾಗ ಅನ್ನೋದನ್ನು ನಿಮ್ಗೆ ತೋರಿಸ್ತೇನೆ ರೀ. ಈ ರೀತಿಯಾಗಿ ನಾವು ಇದ್ರ ಮೇಲೆ ಹಾಕೋಬೇಕ್ರಿ ರಸ ಸಹಿತವಾಗಿ. ಏನು ರೀ, ಹಿಂಗೆ ತುಂಬ ಎಲ್ಲ ಹಾಕೋಬೇಕ್ರಿ. ಹಾಕೊಂಡೆ ಈ ರಸ ಸಹಿತವಾಗಿ ಅದಕ್ಕೆ ರಸ ಇಟ್ಟೀನಿ ರೀ. ನೀವು ಇದೇ ರೀತಿ ಮಡ್ಕೆ ಕಾಳು ಮಾಡ್ಕೊಂಡು ತಿನ್ಬೋದು ರೀ. ನೋಡಿರಿ, ಇಲ್ಲಿ ಶೇವ ಅದಾವೆ ರೀ, ಪೇಟೆಯಿಂದ ತಂದು ಶೇವ, ಇದ್ರ ಮೇಲೆ ಶೇವನೂ ಹಾಕ್ತೀನಿ ರೀ. ಸ್ವಲ್ಪ ಸ್ವಲ್ಪ ಚೆನ್ನಾಗಿ ಹಾಕ ಏನು ರೀ. ನೋಡಿರಿ, ಈ ರೀತಿ ಶೇವ ಹಾಕೊಂಡು ತಿನ್ಬೇಕು ರೀ. ಶೇವ ಮತ್ತು ಚುನ್ಮುರಿ ಹಾಕೊಂಡು ತಿನ್ಬೇಕು ರೀ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದ್ಮೇಲೆ ಉದಿಸ್ಕೋಬೇಕು ರೀ. ಈ ರೀತಿ ಮಾಡಿ ತಿಂದ್ರೆ ಭಾರಿ ಟೇಸ್ಟ್ ಬರ್ತದೆ ರೀ. ಅದಕ್ಕೆ ನೀವು ಮನೆಯೊಳಗೆ ಮಾಡಿರಿ, ಮಡ್ಕೆ ಕಾಳು ಮಾಡಿರಿ, ಕಡ್ಲೆ ಉಸುಳಿ ಮಾಡಿರಿ. ಆದ್ರೆ ಇದನ್ನೇನೈತಿ, ನೀವು ಈ ಚುರುಮುರಿ ಜೊತೆ ತಿನ್ಬೇಕಾಗಿದ್ರೆ ಸ್ವಲ್ಪ ರಸ ರಸ ಇಡ್ಬೇಕು ರೀ. ನೀವು ರೊಟ್ಟಿ ಚಪಾತಿ ಜೊತೆ ತಿನ್ಬೇಕಾಗಿದ್ರೆ ಸ್ವಲ್ಪ ರಸವನ್ನು ಇಡಬಾರ್ದು ರೀ. ಅದಕ್ಕೆ ಗಟ್ಟಿ ಮಾಡ್ಬೇಕು ರೀ, ಕಾಳು ಅಷ್ಟೇ ಇರ್ಬೇಕು ರೀ. ಅದಕ್ಕೆ ನಾ ಏನು ಮಾಡಿ, ಚುರುಮುರಿ ಜೊತೆ ಕಾಂಬಿನೇಷನ್, ಇದು ಕಾಂಬಿನೇಷನ್ ರೀ. ಚುರುಮುರಿ ಇದು ಕಡಲೆ ಉಸುಳಿ, ಆಮೇಲೆ ಶೇವ, ಕೊತ್ತಂಬರಿ, ಇದರ ಕಾಂಬಿನೇಷನ್ ರೀ. ಈ ರೀತಿಯಾಗಿ ಏನೈತಿ, ನಾವು ಹಿಂಗೆ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು ರೀ. ಕಲಸ್ಬೇಕ್ರಿ ಇದನ್ನು ಚೆನ್ನಾಗಿ ಕಲಸಿ ಹಿಂಗೆ ಒಂದೊಂದು ಸ್ಪೂನ್ ತಿನ್ಬೋದು, ಭಾರಿ ಟೇಸ್ಟ್ ಆಕತ್ರಿ. ಅದಕ್ಕೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಆಗಿರಿ. ನೀವು ಇದೇ ರೀತಿ ಮನೆಯೊಳಗೆ ಮಾಡಿರಿ, ಮಾಡಿ ನೋಡಿರಿ, ಭಾರಿ ಟೇಸ್ಟ್ ಆಕತಿ. ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ದಿವಸ ಕಡ್ಲೆಕಾಳು ಉಸುಳಿಯ ವಿಡಿಯೋವನ್ನು ಮುಗಿಸ್ತೀನಿ. ಧನ್ಯವಾದಗಳು.